ದೇವರ ಅತ್ಯಂತ ಪವಿತ್ರವಾದಂಥ ನಾಮಕ್ಕೆ ಮಹಿಮೆ ಉಂಟಾಗಲಿ. ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ಭಕ್ತರಿಗೆ ಮತ್ತೊಮ್ಮೆ ಕ್ರಿಸ್ತೇಸುವಿನ ಸುಮಧುರವಾದಂಥ ನಾಮದಲ್ಲಿ ನಿಮ್ಮೆಲ್ಲರಿಗೆ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರಿಯ ದೇವರ ಮಕ್ಕಳೇ, ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ನೀವೆಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಕ್ಷೇಮವಾಗಿದ್ದೀರಿ ಎಂಬುದಾಗಿ ಮತ್ತು ಆರೋಗ್ಯಕರವಾಗಿದ್ದೀರಿ ಎಂಬುದಾಗಿ ನಾವು ನಿರಂತರವಾದಂಥ ಒಂದು ಪ್ರಾರ್ಥನೆಯೊಂದಿಗೆ ನಂಬುವಂತರಾಗಿದ್ದೇವೆ. ಪ್ರಿಯ ದೇವರ ಮಕ್ಕಳೇ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆವು. ಆತನನ್ನು ಸೇವಿಸುತ್ತಿರುವಂಥ ನಾವುಗಳು ಮಾತ್ರವಲ್ಲ, ಪರಲೋಕ ದೇವರ ನಿಜವಾದಂಥ ಸಂಬಂಧಿಕರು ಯಾರೆಂಬುದಾಗಿ ನಾವು ನೋಡ್ತಾ ಬಂದೆವು. ಅವರು ದೇವರ ಚಿತ್ತವನ್ನು ಅನುಸರಿಸುವಂಥವರು. ದೇವರ ಚಿತ್ತವನ್ನು ಅನುಸರಿಸುತ್ತಿರುವಂತಹ ನಾವುಗಳು, ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ಬರಿಗೊಬ್ಬರು ಹೇಗಿರಬೇಕು ಅನ್ನುವಂಥ ಸತ್ಯಾಂಶಗಳನ್ನು ನಾವು ಕಲಿತುಕೊಂಡು ಬರ್ತಾ ಇದ್ದೇವೆ. ಇವಾಗಲೇ ನಾವು ಮೂರು ಅಂಶಗಳನ್ನು ನಾವು ಕಲಿತಿದ್ದೇವೆ. ಇವಾಗ 4ನೇ ಅಂಶವನ್ನು, ಅಂದರೆ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ಹೇಗಿರಬೇಕು ಅನ್ನುವಂಥ 4ನೇ ಅಂಶವನ್ನು ಸತ್ಯವೇದದಿಂದ ನಾವು ನೋಡಿಕೊಳ್ಳೋಣ. ಯಾಕೋಬನ ಹೊಸ ಒಡಂಬಡಿಕೆಯಲ್ಲಿ ಯಾಕೋಬನ ಪತ್ರಿಕೆ 5ನೇ ಅಧ್ಯಾಯ 9ನೇ ವಚನದಲ್ಲಿ ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ: ಸಹೋದರರೇ, ನೀವು ಒಬ್ಬರ ಮೇಲೊಬ್ಬರು ಗುಣಗುಟ್ಟಬೇಡಿರಿ ಎಂಬುದಾಗಿ. ಹೌದು, ಈ ಗುಣಗುಟ್ಟುವಿಕೆಯು ಆ ದಿನದಿಂದಲೂ, ಅಂದರೆ ಇಸ್ರಾಯೇಲ್ ದಿನದಿಂದಲೂ, ಇವತ್ತು ಕ್ರೈಸ್ತ ಭಕ್ತರಲ್ಲಿ ಕೂಡ ಅನೇಕ ಕುಟುಂಬಗಳಲ್ಲಿ, ಅನೇಕ ಸಭೆಗಳಲ್ಲಿ, ಅನೇಕ ಒಬ್ಬರ ಮೇಲೆ ಒಬ್ಬರು ಈ ಒಂದು ಕಾರ್ಯವನ್ನು ತುಂಬಾ ಅದು ನಡೀತಾ ಇರೋದನ್ನು ನೋಡ್ತಾ ಇದ್ದೇವೆ. ಈ ಗುಣಗುಟ್ಟುವಿಕೆಯು ಅದು ದೇವರಿಗೆ ಇಷ್ಟ ಇಲ್ಲದಿರುವಂತಹ ಒಂದು ಕೆಟ್ಟ ಒಂದು ವ್ಯಾಧಿಗೆ ಸಮಾನವಾಗಿರುವಂಥ ಒಂದು ಅದು ಪಾಪವಾಗಿದೆ, ಒಂದು ರೋಗಕರವಾದಂಥ ಒಂದು ಕಾರ್ಯವಾಗಿದೆ. ಯಾಕಂದರೆ ಭಕ್ತನಾಗಿರುವಂಥ ಪೌಲನು ಕೂಡ 1ನೇ ಕೊರಿಂಥದಲ್ಲಿ 10ನೇ ಅಧ್ಯಾಯದಲ್ಲಿ ಆ ಒಂದು ಕೆಳಗಡೆ ಭಾಗದಲ್ಲಿ ನಾವು ನೋಡ್ತೇವೆ, ಅಲ್ಲಿ ಅರಣ್ಯದಲ್ಲಿ ಇಸ್ರಾಯೇಲರು ಗುಣಗುಟ್ಟಿ ಸಂಹಾರಕನ ದೂತನ ಕೈಯಿಂದ ಅಲ್ಲಿ ಸಂಹರಿಸಲ್ಪಟ್ಟರು ಎಂಬುದಾಗಿ ನಾವು ನೋಡ್ತೇವೆ. ಅಲ್ಲಿ ಭಕ್ತನಾಗಿರುವಂಥ ಪೌಲನು ಅಲ್ಲಿ ಇಸ್ರಾಯೇಲರು ಐಗುಪ್ತ ದೇಶದಿಂದ ಕರ್ಕೊಂಡು ಬಂದಿರುವಂತಹ ಇಸ್ರಾಯೇಲ್ ಅರಣ್ಯ ಮಾರ್ಗದಲ್ಲಿ ಕಾನಾನ್ ದೇಶಕ್ಕೆ ಮೋಶೆ ಮತ್ತು ಆರೋನರು ಇಸ್ರಾಯೇಲನ್ನ ಕರ್ಕೊಂಡು ಹೋಗುತ್ತಿರಬೇಕಾದ್ರೆ ಆ ಒಂದು ಅರಣ್ಯ ಮಾರ್ಗದಲ್ಲಿ ಮತ್ತು ಕೆಲವೊಂದು ದೇಶಗಳನ್ನ, ಕೆಲವೊಂದು ರಾಜ್ಯಗಳನ್ನು, ಕೆಲವೊಂದು ರಾಜ್ಯಗಳನ್ನು ಅವರು ದಾಟಿಕೊಂಡು ಹೋಗಬೇಕಾಯಿತು. ಅಂಥ ಸಂದರ್ಭದಲ್ಲಿ ಅವರು ಇಸ್ರಾಯೇಲರು ಬಯಸ್ತಾ ಇದ್ದಾರೆ, ನಾವು ಐಗುಪ್ತ ದೇಶದಲ್ಲಿ ನಾವಿದ್ದಿದ್ರೆ ಅಲ್ಲೇ ನಾವು ಸತ್ತಿದ್ರೆ ಚೆನ್ನಾಗಿತ್ತು, ಈ ಅರಣ್ಯ ಮಾರ್ಗದಲ್ಲಿ ಮತ್ತು ಈ ಅನೇಕ ಕಷ್ಟಗಳ ಮಧ್ಯದಲ್ಲಿ ಕರ್ಕೊಂಡು ಬಂದಂತಹ ಮೋಶೆ ಮತ್ತು ಆರೋನ ಅವರನ್ನು ಮಾತ್ರವಲ್ಲ ದೇವರನ್ನು ಕೂಡ ಅವರು ಗುಣಗುಟ್ಟುವಂಥ ಒಂದು ಕಾರ್ಯಕ್ಕೆ ಒಳಗಾದರು. ಈ ಒಂದು ವಿಷಯವನ್ನು ದೇವರಿಗೆ ಇಷ್ಟವಾಗಲಿಲ್ಲ.
ಆ ದಿವಸದ ಅರಣ್ಯದಲ್ಲಿಯೇ ಸುಮಾರು ಅನೇಕ ಯೌವನಸ್ಥರು, ಅನೇಕ ಸಾವಿರಾರು ಯೌವನಸ್ಥರು ಈ ಒಂದು ಗುಣಗುಟ್ಟುವಿಕೆಯ ಒಂದು ವಿಷಯದಲ್ಲಿ ದೇವರೊಂದು ದೊಡ್ಡದಾಗಿರುವಂಥ ವ್ಯಾಧಿಯನ್ನು ಆ ಒಂದು ಇಸ್ರಾಯೇಲ್ ಜನರ ಯೌವನಸ್ಥ ಮಕ್ಕಳ ಮೇಲೆ ಉಂಟು ಮಾಡಿ ನಾವು ಸುಮಾರು ಜನ ಸತ್ತು ಹೋಗಿರುವುದನ್ನು ನಾವು ಅರಣ್ಯಕಾಂಡ 14ನೇ ಅಧ್ಯಾಯ 2ನೇ ವಚನ, 29ನೇ ವಚನ ಮತ್ತು 37ನೇ ವಚನದಲ್ಲಿ ಈ ಮಾತನ್ನು ನಾವು ನೋಡಬಹುದಾಗಿದೆ ಪ್ರಿಯರೇ. ಹಾಗಾಗಿ ನನ್ನ ಪ್ರಿಯ ದೇವರ ಭಕ್ತರೇ, ಕ್ರಿಸ್ತನ ಭಕ್ತರೇ, ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು, ಕ್ರೈಸ್ತ ಸಹೋದರ ಸಹೋದರಿಯಾಗಿರುವಂಥ ನಾವುಗಳು, ಆತನನ್ನು ಅನುಸರಿಸ್ತಿರುವಂಥ ನಾವುಗಳು, ಆತನ ಚಿತ್ತವನ್ನು ಅನುಸರಿಸ್ತಿರುವಂಥ ನಾವುಗಳು, ನಾನು ನನ್ನ ಮನೆಯವರು ಈ ಒಂದು ಗುಣಗುಟ್ಟುವಿಕೆಯಂತಹ ಈ ಕೆಟ್ಟದಾದಂತಹ ದೇವರಿಗೆ ಇಷ್ಟದಲ್ಲಿರುವಂತಹ ಈ ಗುಣವನ್ನು ನಮ್ಮಗಳಿಂದ ದೂರ ಹೋಗಬೇಕು. ಒಬ್ರಿಗೊಬ್ಬರು ನಾವುಗಳು ಗುಣಗುಟ್ಟಬೇಡಿರಿ ಅನ್ನುವಂಥ ಒಂದು 4ನೇ ಸತ್ಯಾಂಶವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಕೃಪೆ ಮಾಡಿಕೊಟ್ಟಂಥ ದೇವರಿಗೆ ಮಹಿಮೆ ಉಂಟಾಗಲಿ. Thank you. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಧನ್ಯವಾದಗಳು.